ನಾಲ್ಕೈದು ಜನ ತಗೊಂಡು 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 ಎಲ್ಲರಿಗೂ HIV ಆಗ್ತಾ ಇದೆ.
ಕಾಲೇಜ್ ಹುಡುಗರೆಲ್ಲ
ಹಾಗಾಗಿ
ಸ್ಟೇಷನ್ಗೆ ಹೋಗಿದ್ದೇನಾ?
ಹಾಳಾಯ್ತಾರಣ್ಣ, ಇಲ್ಲ ಅಂತ
ಹ್ಞೂ,
ಕಾಲೇಜ್ ಹುಡುಗರು ಎಲ್ಲಿದ್ದಾರೆ?
ಇಲ್ಲ, ಕಾಲೇಜ್ ಹುಡುಗರು ಹಾಳಾಯ್ತಾರಣ್ಣ.
ಬೆಳಗ್ಗೆಯಿಂದ ಸ್ಟೇಷನ್ ಇದೆ ಸರ್.
ಹಾಂ,
ಎರಡು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು ಅವ್ರ ಹತ್ರ ಸರ್.
ನೀನು ಹೆಂಗೆ ಬಂದೆ? ಹೊಸ ಬಟ್ಟೆ ತೊಗೊಂಡು ಹೆಂಗೆ ಬಂದೆ ಸರ್? ಹೊಸ ಬಟ್ಟೆ ತೊಗೊಂಡು
ಹೊಸ ಬಟ್ಟೆ ತಗೊಂಡೆ, ನಿಮ್ಮನ್ನ ನೋಡ್ಬೇಕನ್ನೋದಕ್ಕೋಸ್ಕರ ಬಂದೆ. ಇಲ್ಲ ಅಲ್ಲೋ ಫೋನ್ ಇಸ್ಕೊಂಡು ಸ್ಟೇಷನ್ಗೆ ಹೋಗ್ತಾ ಇದ್ದೆ.
ಹೆಂಗೆ ನಂಬ್ತೀರಾ ಇವನ್ನ? ನಿಮ್ಗೆ ಗೊತ್ತಿಲ್ಲ ಸ್ಟೇಷನ್.
ಕರೆಕ್ಟ್ ಸರ್,
ಇವನೇ ಸಪ್ಲೈಯರ್ ಅಂತೆ.
ನಿನ್ನ ಹೆಸರೇನಾ?
ನಿಮ್ಮನ್ನ ನೋಡ್ಬಿಟ್ಟು ಬಂದಿದ್ದೆ ಅಷ್ಟೇ ಸರ್. ಅವ್ರು ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರು.
ತಮ್ಮಾಕ್ಸಿ ಸರ್, ಗೊತ್ತಾಗ್ಬಿಡುತ್ತೆ.
ನನ್ನ ಮಾತು ಸುಳ್ಳು ಹೇಳಿದ್ರೆ ಸೋಸ ಸರ್, ನೀವೇ ಕೇಳಿ ಸರ್ ಬೇಕಾದ್ರೆ.
ನಿನ್ನ ಹೆಸರೇನು?
ನನ್ನ ಮಾತು ಸುಳ್ಳು ಹೇಳಿದ್ರೆ ತಪ್ಪು ಸರ್, ತಪ್ಪಿದ್ರೆ ನಾನು ಏನಕ್ಕೆ ಸರ್ ಬರ್ತಾ ಇದ್ದೀನಿ? ನೋಡ್ಬೇಕಂತ ಬಂದೆ ಸರ್.
ಸ್ಟೇಷನ್ಗೆ ಏನಕ್ಕೆ ಹೋದೆ ನೀನು?
ಹೇಳಿದೆ ನಾನು ಇಲ್ಲಿ ಈಚೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಒಳಗಡೆ ಬಾ ಅಂದ್ರು, ಅದಕ್ಕೆ ಬಂದೆ.
ಏನ್ ಸರ್ ಇದೇನಿದು?
ಸ್ಟೇಷನ್ಗೆ ಬಂದಿದ್ದ ಕೇಸ್ ಮಾಡಿ ಕಳ್ಸ್ಕೊಟ್ಟವ್ರು.
ಇಲ್ಲ, ಬಟ್ ಇವ್ರು ತಗೊಳ್ತಾರೆ ಟ್ಯಾಬ್ಲೆಟ್ ಸರ್, ಗಾಂಜಾ ಬೇರೆ, ಇದು ಟ್ಯಾಬ್ಲೆಟ್ ಅಲ್ಲ ಸರ್.
ಇದು ಟೈಡಾಲ್ ಅಂತ ಹೇಳಿ ಒಂದು ಟ್ಯಾಬ್ಲೆಟ್ಸ್.
ಟೈಡಲ್ ಅನ್ನೋ ಒಂದು ಟ್ಯಾಬ್ಲೆಟ್ ಎಲ್ಲಾ ಕಡೆ ಬೆಂಗಳೂರಲ್ಲಿ ಹಬ್ಬಿರೋದು.
ಬರೀ ನುಂಗ್ಕೋತಾ ಇಲ್ಲ, ನುಂಗ್ತಾ ಇಲ್ಲ. ಆ ಟ್ಯಾಬ್ಲೆಟ್ ಏನಿದೆ ಅದನ್ನ ನೀರೊಳಗಡೆ ಮಿಕ್ಸ್ ಮಾಡಿ ಅದನ್ನ ಸಿರಿಂಜ್ ಅಲ್ಲಿ ತಗೊಂಡು ಕೈಗೆ ಹೊಡ್ಕೋತಾವ್ರೆ.
ಬನ್ನಿ, ಟ್ರೈ ಮಾಡಿ ಬನ್ನಿ.
ಅವ್ನ್ ಎಲ್ಲಿ ಅವನು, ಅವ್ನ್ ಕೈ ಅವ್ನ್ ಮಕ ನೋಡಿ ಕೊಳ್ತೋಗೈತ ಒಂದು.
ಬೇಡ ಬೇಡ ಬೇಡ, ಹೋಗುತ್ತೆ ಅಷ್ಟೇ ಒಳಗಡೆಗೆ. ನಡಿ.
ಸರ್, ಯುವಕರೆಲ್ಲ ತಗೊಂಡು ತಗೊಂಡು ಇದಾಗ್ತಿದೆ, ಹಾಳಾಗ್ ಹೋಗ್ತಿದಾರೆ ಸರ್.
ಇವಾಗೆ 3-4 ದಿನ ಆಯ್ತು ಸರ್. ಇವಾಗ ನಿಮ್ಮಾನ್ಸಿಂದ ಟ್ರೀಟ್ಮೆಂಟ್ ತೊಗೊಂಡು, ಅದಕ್ಕೆ ಇನ್ನೊಂದ್ಸತಿ ಮಾಡಬೇಡ ಅಂದ್ಬಿಟ್ಟು ಇಲ್ಲೇ ಫೋಟೋ ಹೊಡೆದ್ಬಿಟ್ಟು ಎರಡು ಫೋನ್ ಇಸ್ಕೊಂಡು ಸ್ಟೇಷನ್ ಹತ್ರ ಬಾ ಅಂದ್ರು.
ಸರ್, ಇದೇನಾಗಿದೆ ಟ್ಯಾಬ್ಲೆಟ್ ಸರ್, ಇದು
ಇವ್ರನ್ನ ನೋಡೋಕ್ಕೋಸ್ಕರ ಬಂದೆ.
ಇರೋ ನಿಮಿಷ.
ಓಕೆ ಓಕೆ ಸಾರಿ
ಟೈಡಲ್ ಅಂತ ಟ್ಯಾಬ್ಲೆಟ್. ಇದು ಇಡೀ ಬೆಂಗಳೂರು ಹಬ್ಬಿಟ್ಟಿದೆ. ಅದರಿಂದ HIV ಆಯ್ತಾ, HIV ಆಗಿ ಎಲ್ಲ ಮಕ್ಕಳು ಸಾಯ್ತಾವ್ರೆ. ಸುಮ್ಮನೆ ಕೇಸ್ ಮಾಡಿದ್ರೆ ಅಲ್ಲ ಸರ್, ಇದು ಸೀರಿಯಸ್ ಆಗಿ ತಗೊಂಡ್ರೆ ಮಾತ್ರ ಸಾಧ್ಯ ಸರ್. ಇದು ಇವಾಗ ಏನು ಇವತ್ತು ಗಾಂಜಾ ಕೇಸ್ ಹಾಕಿ ಕಟ್ತೀರ ಅಷ್ಟೇ ಅವನಿಗೆ. ಅವ್ನು ಗಾಂಜಾ ಅಲ್ಲ, ಅವನು ಟೈಡಲ್. ಅವನು ಗಾಂಜಾ ಹಳೇದಾಗೋಯ್ತು ಬೆಂಗಳೂರಿಗೆ. ಇದು ಟೈಡಲ್ ಅಂತ HIV ಆಗೋ ಚಾನ್ಸಸ್ಸು, ಆಮೇಲೆ ಕೈ ಮೈಕೈ ಎಲ್ಲ ಕೊಳ್ತೋಗುವಂಥ ಚಾನ್ಸಸ್ಸು, ಚಿಕ್ಕ ವಯಸ್ಸಿಗೆ ಸತ್ತೋಗುವಂಥ ಚಾನ್ಸಸ್ ಇದು.
ಸರ್.
ಈಗ ಯಾಕೆ ಬರಕೋದ ನೀನು?
ಎರಡು ಅವ್ರು ಹೇಳಿದ್ರು ಸರ್ ಫೋನ್ ಇಸ್ಕೊಂಬ, ಎರಡು ಫೋನ್, ಅದು ಕಳ್ತಾನ ಫೋನು ಅಂತ.
ಏ ಅವನೆಲ್ಲದ ಅವನು ಕುಂಟ ಅವನು
ಎರಡು ಫೋನ್ ತಗೊಂಡೋಗಿ ಕೊಟ್ಟಿದ್ದೀನಿ.
ಅವನ ಇವನೇನು ಹೇಳ್ತಾನೆ ಅವನಿಗೆ?
ಇಡ್ಕತಾ ಇರೋದು.
ನೀನೇನಪ್ಪ?
ಬಿಡ ಬಿಡ
ಅವ್ನ್ ಶರ್ಟ್ ಮುಟ್ಟಿ, ಅವ್ನ್ ಮೈ ಮುಟ್ಬಿಡಿ, ಅವ್ನ್ಗೆ HIV ಗಿಚ್ I V ಇರುತ್ತೆ ಅವ್ನಿಗೆ.
ಬಿಡ ಬಿಡ, ಅಲ್ಲೇ ಕುತ್ಕೊಳ್ಳ, ಅಲ್ಲೇ ಇರು, ದೂರ ಬನ್ನಿ ಸರ್.
ಇವನು ಬಂದು ನನ್ಗೆ ಹೇಳ್ದ ಬಾಸ್, ಇವನು ಈ ಥರ ಹಿಂಗೆ ಹಿಂಗೆ ಅಂತ.
ಹಾಂ,
ಅದಕ್ಕೆ ನಾನು ಅಲ್ಲೋಗಿ ಚೆಕ್ ಮಾಡಿದೆ ಬಾಸ್, ಅವ್ರ ಹೆಸ್ರಲ್ಲಿ ಇಲ್ಲ ಅಲ್ಲಿ.
ಇಲ್ಲೇ ಫೋನ್ ಹೊಡ್ಕೊಂಡು ಹೋಗಿ ಹಿಡ್ಕೊಂಬಂದು ಕೊಡು ಅಂದ್ರೆ ಅದಕ್ಕೇನೆ ಯಾರಿಗೂ ಬಸಾರ್ ಮಾಡಬೇಡ, ಒಬ್ಬನ್ ಮಾತ್ರ ಈಗ ಗೊತ್ತಿರೋದು, ಹಿಡ್ಕೊಂಬ ಅಂದ್ರೆ ಅದಕ್ಕೇನೆ ಎರಡು ಫೋನ್ ಕೊಟ್ಟೆ, ಇನ್ನು ಎರಡು ಫೋನ್ ಐತೆ.
ಎಲ್ಲೈತೆ?
ಅಲ್ಲೇ ಬೀಗ
ಬಾಗ್ಲಾಕಿಲ್ಲ ಮನೆ,
ಬೀಗ ಹಾಕೈತೆ ಬಾಸ್,
ಹಾಕೈತೆ,
ಹೆಂಗ್ ತೆಗಿತೀಯ? ಕಳ್ತನ ಮಾಡ್ತೀರ?
ಬೀಗ ಅದು ಹೇಳ್ಬಿಟ್ಟು ಬಂದೆ ಅವ್ರಿಗೆ, ಬೀಗ ಹಾಕೈತೆ ಸರ್ ಅಂತಲ್ಲ. ಸಾಯಂಕಾಲ ಟೈಮ್ ಇಸ್ಕೊಂಡಿದ್ದೀನಿ,
ಹಾಂ
ಅದಕ್ಕೆ ಟೈಮ್ ಕೊಟ್ಟಿರೋ ಬಾಸ್.
ಎರಡು ಕೊಟ್ಟಿದ್ದೀನಿ, ಎರಡು ಫೋನ್ ಕೊಟ್ಟಿದ್ದೀನಿ.
ಏನೋ ಒಂದು ಮಾಡು, ಕರ್ಕೊಂಡು ಕೊಡು ಅಂತ ಹೇಳಿದ್ರು ಬಾಸ್.
ಹಾಂ, ಈಗ ದುಡ್ಡು ಯಾರು ಕೊಟ್ಟರು ನಿಮ್ಗೆ? ಸ್ಟೇಷನ್ ಒಳಗಡೆ ಐತಲ್ಲ ಬಟ್ಟೆ ತಗೊಳಕ್ಕೆ.
ನಂದೇ ಸರ್ ಕಾಸು.
ಇವನ್ ಫಸ್ಟ್ ಬಟ್ಟೆ ತಗೊಂಡೆ, ಆಮೇಲೆ ಇವನ್
ಹಾಂ,
ಬಟ್ಟೆ ತಗೊಂಡು ಬಂದೆ, ನೀವು ಯಾರೋ ಹೇಳಿದ್ರು ನೀವು ಬಂದಿದ್ದೀರಾ ಅಂತ, ಅದಕ್ಕೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ.
ಬಂದಿದ್ದ ಬಾಸ್.
ತಪ್ಪು ಮಾಡಿದ್ರೆ ಓಡಾಕ್ಬಿಡ್ತಾ ಇದೆ ಸರ್.
ನೋಡೋಣ
ಎಲ್ಲಿ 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 ಲಕ್ಷ್ಮಿ ಎಲ್ಲಿರ್ತಾರೆ?
ಇಲ್ಲೇ ಇದ್ದಾಳೆ ಸರ್, ಅಲ್ಲೇ ಒಳಗಡೆ ಮನೇಲೇ ಇರ್ತಾಳೆ ಸರ್,
ಮನೇಲಿದ್ದಾಳ?
ಬಾಸ್, ನನಗೆ ಗೊತ್ತಿರಂಗೆ ಬಾಸ್
ಸ್ನಾನ ಮಾಡ್ತಾಳಂತೆ.
ಬಾ,
ಒಂದು ಫಿಲಮ್ಗೆ ಹೋಗಿ.
ಹೆಂಗೋಗ್ಬೇಕು ಅದಕ್ಕೆ?
ಅಣ್ಣ ಹಿಂಗೆ.
ನೀನು ಒಳಗಡೆ ಇದೆಯಾ ಅಂತ ಗೊತ್ತು, ತೆಗಿರಿ ಅಕ್ಕ. ಲಕ್ಷ್ಮಿ.
ಹಾ, ಏನ್ ಮಾಡ್ತಾರೆ ಅವರು?
ಮಾಮೂಲಿ ಟ್ಯಾಬ್ಲೆಟ್ ಮಾಡ್ತಾರೆ.
ಓಕೆ.
ಎಲ್ಲಿಂದ ತರ್ತಾರೆ ಇವರು?
ಅಲ್ಲಿಂದ ಕತ್ರಗುಪ್ಪೆ.
ಕತ್ರಗುಪ್ಪೆ ಯಾವ ಮೆಡಿಕಲ್ ಸ್ಟೋರ್?
ಅಭಿನವ್ ಮೆಡಿಕಲ್.
ಒಳಗಡೆ ಇದ್ದಾರೆ ಅಂತ ಹೆಂಗೆ ಗೊತ್ತು?
ಒಳಗಡೆ ಇದ್ದಾರೆ. ಇವಾಗ ಹುಡುಗರು ಹೇಳಿದ್ರು ಸ್ನಾನ ಮಾಡ್ತಾರೆ ಅಂತ. ಅದೇ ಪೊಲೀಸರು ಹೇಳಿದ್ರಲ್ಲ, ಎರಡು ಫೋನ್ ಎತ್ಕೊಂಬಂದು ಕೊಡು ಅಂದ್ರಲ್ಲ, ಅದಕ್ಕೇನೆ ಓಡ ಇದ್ದಾರೆ.
ಲೈ.
ತೆಗೀರಿ ಅಕ್ಕ, ಬೀಗನೇ ಹೊಡೆದಾಕ್ತಾರೆ. ಇರಿ ಸರ್, ಒಂದೇ ನಿಮಿಷ, ನಿಮಗೆ ಎವಿಡೆನ್ಸ್ ತೋರಿಸ್ತೀನಿ ಇರಿ ಸರ್. ತೊಗೊಳ್ಳಿ ಸರ್. ಇಲ್ಲೇ ಇರ್ತಾರೆ ಸರ್, 10 ಜನ ಹುಡುಗರು ಯಾವಾಗಲೂ ಕೂತ್ಕೊಂಡಿರ್ತಾರೆ. ನನ್ನ ಮನೆ ಹತ್ರ ಬರಲ್ಲ, ನಾನು ಅಷ್ಟೇ ಅಲ್ಲೇ ನಿಂತ್ಕೊಂಡು ಮಾತಾಡಿಸ್ಬಿಟ್ಟು ಹೋಗ್ತೀನಿ ಸರ್.
ಹಾಂ, ಈ ಅಮ್ಮ ಪೆಡ್ಲರಾ?
ಪೆಡ್ಲರು ಸರ್.
ಪೆಡ್ಲರ ಇವರು?
ಪೆಡ್ಲರು ಸರ್. ಅವ್ರು ಎಲ್ಲಿ ಇಸ್ಕೊಂತಾರೆ ಅಂತಾನು ಗೊತ್ತು ಸರ್ ನನಗೆ.
ತಂದು ಎಷ್ಟಕ್ಕೆ ಮಾರ್ತಾರೆ?
ಅವ್ರ ಹತ್ರ ಗಾಡಿ ಇಲ್ಲ ಅಂತ ನನ್ನ ಹತ್ರ ನನ್ನ ಜೊತೆಗೆ ನನ್ನ ಹತ್ರ ಗಾಡಿ ಐತೆ ಅಂತ ಕರ್ಕೊಂಡೋಗಿರು ಸರ್ ಅಷ್ಟೇ.
ಹಾಂ, ಎಷ್ಟಕ್ಕೆ ಮಾರ್ತಾರೆ ತಂದು?
200 ರುಪೀಸಿಗೆ ಮಾಡ್ತಾರೆ ಸರ್
ಒಂದು ಟ್ಯಾಬ್ಲೆಟ್.
ಎಲ್ಲಿಂದ ತರ್ತಾರೆ?
ಒಂದು ಟ್ಯಾಬ್ಲೆಟ್. ಅಭಿನವ್ ಮೆಡಿಕಲ್ ಅಂತ ಸರ್, ಕತ್ರಗುಪ್ಪೆ.
ಕತ್ರಗುಪ್ಪೆ ಅಭಿನವ್ ಮೆಡಿಕಲ್.
ಹ್ಞೂ, ಹೇಳಿದ್ದೀನಿ ಸರ್ ಎಲ್ಲ.
ಹಾಂ,
ಹ್ಞೂ, ಮತ್ತು ಬೈನ್ಪಾಳ್ಯದಲ್ಲೂ ಮಾಡ್ತಾರೆ ಸರ್. ಬೀಗ ಬೀಗ ಫೋನ್ ಇಸ್ಕೊಂಬ ಅಂತ ಕಳ್ಸಿದ್ರಲ್ಲ, ಅದಕ್ಕೇನೆ ಈ ಥರ ಬೀಗ ಹಾಕ್ಕೊಂಡವ್ರೆ ಒಳಗಡೆ ಏನೋ ಇದ್ದಾರೆ.
ಓ, ಹೊಡೆಯಂಗಿಲ್ಲ, ಅದು ಟ್ರೆಸ್ಪಾಸ್ ಆಗ್ಬಿಡುತ್ತೆ. ಹೌದು.
ಈ ಕಡೆ ಸಪ್ಲೈಯರ್ ಬೀಗ ಹಾಕೊಂಡೋಗಿರ್ಬೋದು.
ಬಾರ ಒಳಗಡೆ ಹೋಗು. ಕಂಪ್ಲೀಟ್ ವಿಡಿಯೋ ಬೇಕು ಮನೆಗೆ.
ಇಬ್ರು ಹೋಗ್ರಣ ಸಾಕು, ಎಲ್ಲರೂ ಬೇಡ, ಸುಮ್ಮನೆ ಯಾಕೆ?
ಇಲ್ಲ ಸರ್, ಲಕ್ಷಾಂತರ ರೂಪಾಯಿ ಕಾಸು ಆಯ್ತಾ ನಾನು ಮಿಸ್ ಆದ್ರೆ. ಇವರೇ ಲಕ್ಷ್ಮಿ ಅಂದರೆ ಸರ್, ಇವರೇ.
ಇವ್ರೇನಾ ಲಕ್ಷ್ಮಿ ಅಂದ್ರೆ?
ಇವರೇ ಲಕ್ಷ್ಮಿ ಅಂದರೆ. ಅಂದೆ ಅದಕ್ಕೋಸ್ಕರ ಅಷ್ಟೇ ಸರ್, ಎರಡು ಫೋನು ಅಷ್ಟೇ. ಅವ್ರು ಹೇಳೋರು ಸರ್, ಎರಡು ಫೋನ್ ಐತೆ ಇಸ್ಕೊಬರಕು ಅಂತ ಸಾಹೇಬ್ರು ಹೇಳಿದ್ರು. ಅದಕ್ಕೇನೆ ಇಲ್ಲೇ ಇದ್ದೆ ನಾನು ಅವಾಗಿಂದ.
ಇವಳು ಎಲ್ಲಿಂದ ತರಿಸ್ತಾಳೆ?
ಹಾಂ, ಕತ್ರಗುಪ್ಪೆ ಮೆಡಿಕಲಲ್ಲಿ ಕೊಡ್ತಾರೆ, ಆಮೇಲೆ ಇಲ್ಲಿ ಬೈನ್ಪಾಳ್ಯ ಮೆಡಿಕಲ್ ಕೊಡ್ತಾರೆ.
ಇವಳು ಎಲ್ಲಿಂದ ತರಿಸ್ತಾಳೆ?
ಸರ್ಗೂ ಗೊತ್ತು
ಬೈನ್ಪಾಳ್ಯ ಮೆಡಿಕಲ್ ಹೆಸರೇನು?
ಸರ್, ಅದು ಹೆಸರು ಗೊತ್ತಿಲ್ಲ, ಅಡ್ರೆಸ್ ಗೊತ್ತು.
ಕತ್ರಗುಪ್ಪೆ ಮೆಡಿಕಲ್, ಕತ್ರಗುಪ್ಪೆ ಮೆಡಿಕಲ್ ಹೆಸರೇನು?
ಅಭಿನವ್ ಮೆಡಿಕಲ್.
ಓಕೆ, ತಂದು ಎಷ್ಟಕ್ಕೆ ಮಾರ್ತಾಳೆ ಇಲ್ಲಿ?
ಒಂದು 150 200 ರುಪೀಸಿಗೆ ಮಾಡ್ತಾರೆ.
ಮಾರ್ತಾಳೆ.
ಹ್ಞೂ ಹ್ಞೂ ಹ್ಞೂ.
ಓಕೆ, ಇವಳೆ ಪೆಡ್ಲರ್ ಇಲ್ಲಿ ನಿಮಗೆ ಅಲ್ವಾ? ಸರಿ, ನೋಡಿ ಸಂಜೆ ಸಾಕ್ಷಿ, ಇದು ಗಾಂಜಾ ಅಲ್ಲ ಇದು.
ಸರ್ ವಾರ್ನಿಂಗ್ ಮಾಡಿದ್ದಾರೆ, ಎಷ್ಟೊಂದು ಸತಿ ವಾರ್ನಿಂಗ್ ಮಾಡಿದ್ದಾರೆ ಸರ್ ಅವ್ರಿಗೆ. ಹ್ಞೂ ಸರ್, ವಾರ್ನಿಂಗ್ ಮಾಡಿದ್ದಾರೆ.
ಲಕ್ಷ್ಮಿ ಅರೆಸ್ಟ್.
ಇನ್ನೊಂದು ಸತಿ ಎಲ್ಲ ಮಾರಿದ್ರೆ ಕೇಸ್ ಹಾಕಿ ಕಳಿಸ್ಬಿಡ್ತೀನಿ ನಿನ್ನ, ಇದೇ ಫಸ್ಟ್ ಆ್ಯಂಡ್ ಲಾಸ್ಟು, ಹುಡುಗರ್ನೆಲ್ಲ ಹಾಳು ಮಾಡಬೇಡ ಅಂತ ಸರ್ ಎಷ್ಟೊಂದು ಸತಿ ವಾರ್ನಿಂಗ್ ಮಾಡಿದ್ದಾರೆ ಸರ್.
ಇದನ್ನ ಯಾರನ್ನ ಮೇಲಧಿಕಾರಿಗಳು ನೋಡ್ತಾ ಇದ್ರೆ ದಯಮಾಡಿ ಇದು ಎಲ್ಲಿ ಲೊಕೇಶನ್ ಆಫ್ ಆಗಿದೆ ಏನು ಅಂತ ಟೆಕ್ನಿಕಲಿ ಟ್ರೈ ಮಾಡಿ ನೋಡಿ. ಸಿಕ್ಕಿರೋ ಒಬ್ಳು ಪೆಡ್ಲರ್ ಹಿಡ್ದಂಗೆ ಆಗುತ್ತೆ. ಇದು ಗಾಂಜಾ ಅಲ್ಲ, ಇದು ಟೈಡಲ್ ಮಾತ್ರ.